ರನ್ಯಾ ಗೋಲ್ಡ್ ರಹಸ್ಯ, ಚಿನ್ನದ ಗಣಿಯನ್ನ ಕೆದಕಿದಷ್ಟು ಸ್ಮಗ್ಲಿಂಗ್ನ ಕಳ್ಳಾಟಗಳು ಬಯಲಾಗ್ತಾ ಇದೆ. ಸರ್ಕಾರಿ ವಾಹನದಲ್ಲೇ ಚಿನ್ನ ಸಾಗಿಸಲಾಗ್ತಾ ಇತ್ತು ಅನ್ನುವಂತ ಸ್ಫೋಟಕ ಅಂಶ ಕೂಡ ಬಯಲಾಗಿದೆ. ಇದೇ ಹೊತ್ತಲ್ಲೇ ಡಿಆರ್ಐ ಅಧಿಕಾರಿಗಳ ವಿರುದ್ಧವೇ ಗಂಭೀರ ಆರೋಪ ಮಾಡಿರುವಂತಹ ರನ್ಯಾ 4 ಪುಟಗಳ ದೂರನ್ನ ಡಿಆರ್ಐ ಎಡಿಜಿಗೆ ಆ ದೂರಿನ ಪ್ರತಿಯನ್ನ ಕೊಟ್ಟಿದ್ದಾಳೆ. ನನಗೆ ಹಿಂಸೆ ಕೊಡ್ತಿದ್ದಾರೆ, ಕಣ್ಣೀರಾಕ್ಸಿದ್ದಾರೆ, 40 ಖಾಲಿ ಹಾಳೆಗಳಿಗೆ ಸಹಿ ಹಾಕಿದ್ದಾರೆ ಅಥವಾ ಸಹಿ ಹಾಕಿಸ್ಕೊಂಡಿದ್ದಾರೆ ನನ್ನ ಹತ್ರ ಅನ್ನುವಂಥ ಆರೋಪಗಳು ಸೇರಿದಾಗೆ ನನ್ನ ಮೇಲೆ ಸುಳ್ಳು ಆರೋಪವನ್ನ ಮಾಡಲಾಗಿದೆ, ಯಾರನ್ನೋ ರಕ್ಷಿಸೋದಕ್ಕೆ ನನ್ನ ವಿರುದ್ಧ ಷಡ್ಯಂತ್ರ ಹೆಣೆಯಲಾಗಿದೆ ಅಂತೆಲ್ಲ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾಳೆ. ಆ ದೂರಿನ ಕಂಪ್ಲೀಟ್ ಮಾಹಿತಿ ಇಲ್ಲಿದೆ ನೋಡಿ.
ಬಿಸ್ಕೆಟ್ ಬ್ಯೂಟಿಯ ರಹಸ್ಯ ಬಯಲಾಗ್ತಿದೆ. ಇಡಿ ಅಧಿಕಾರಿಗಳು ಹಣದ ಮೂಲ ಬೆನ್ನತ್ತಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ನಿಂದಾದ ಆರ್ಥಿಕ ನಷ್ಟದ ಮೇಲೆ ಸಿಬಿಐ ಕಣ್ಣಿಟ್ಟಿದೆ. ಡಿಆರ್ಐ ಅಧಿಕಾರಿಗಳು ಸ್ಮಗ್ಲಿಂಗ್ ಜಾಲ ಭೇದಿಸುತ್ತಿದ್ದಾರೆ. ದಿನಕ್ಕೊಂದರಂತೆ ಗೋಲ್ಡ್ ರಹಸ್ಯ ಬಹಿರಂಗವಾಗ್ತಿದೆ. ಇಂಥ ಹೊತ್ತಲ್ಲೇ ತನಿಖಾಧಿಕಾರಿಗಳ ವಿರುದ್ಧ ರನ್ಯಾ ಗಂಭೀರ ಆರೋಪಗಳನ್ನ ಮಾಡಿದ್ದಾಳೆ. ರನ್ಯಾ ಬರೆದಿರೋ ದೂರಿನ ಸರಮಾಲೆಯ ಪತ್ರ ರಿವೀಲ್ ಆಗಿದೆ. ಡಿಆರ್ಐ ತನಿಖಾಧಿಕಾರಿಗಳ ವಿರುದ್ಧವೇ ರನ್ಯಾ ದೂರಿನ ಸುರಿಮಳೆ. 10-15 ಬಾರಿ ಹೊಡೆದಿದ್ದಾರೆ, 40 ಖಾಲಿ ಪತ್ರಕ್ಕೆ ಸಹಿ ಮಾಡಿಸಿದ್ದಾರೆ. ನನ್ನ ಮೇಲೆ ಸುಳ್ಳು ಆರೋಪ ಹೊರಿಸಲಾಗಿದೆ ಎಂದ Ranya Rao. Gold ಸ್ಮಗ್ಲಿಂಗ್ ಕೇಸ್ನಲ್ಲಿ ಲಾಕ್ ಆಗಿರೋ ಸ್ಯಾಂಡಲ್ವುಡ್ ನಟಿ ರನ್ಯಾ ಡಿಆರ್ಐ ತನಿಖಾಧಿಕಾರಿಗಳ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾಳೆ. ಪರಪ್ಪನ ಅಗ್ರಹಾರ ಜೈಲು ಅಧೀಕ್ಷಕರ ಮೂಲಕ ಡಿಆರ್ಐನ ಹೆಚ್ಚುವರಿ ಮಹಾನಿರ್ದೇಶಕರಿಗೆ ಪತ್ರ ಬರೆದಿದ್ದಾಳೆ. ರನ್ಯಾ ಬರೆದಿರೋ ದೂರಿನ ಪತ್ರದಲ್ಲಿ ಏನಿದೆ ಅನ್ನೋದನ್ನ ಒಂದೊಂದಾಗಿ ತೋರಿಸ್ತೇವೆ ನೋಡಿ. ರನ್ಯಾ ಆರೋಪ 1, ನನ್ನ ವಿಮಾನದಲ್ಲಿಯೇ ಬಂಧಿಸಿದ್ರು.
ತನಗಾದ ತೊಂದರೆ ಬಗ್ಗೆ ಸ್ಪಷ್ಟನೆ ನೀಡಲು ಅವಕಾಶ ನೀಡಲಿಲ್ಲ. ಅಧಿಕಾರಿಗಳು ನನ್ನನ್ನ ವಿಮಾನದಲ್ಲಿಯೇ ಬಂಧಿಸಿದ್ರು. ನನ್ನ ತಪಾಸಣೆ ನಡೆಸಲಿಲ್ಲ. ನನ್ನಿಂದ ಏನನ್ನೂ ವಶಪಡಿಸಿಕೊಳ್ಳಿಲ್ಲ. ನಾನು ಕೋರ್ಟ್ಗೆ ಹಾಜರಾಗುವ ತನಕ ನನಗೆ ಸರಿಯಾದ ಊಟವನ್ನೂ ನೀಡಿಲ್ಲ. ಸರಿಯಾದ ನಿದ್ರೆ ಮಾಡಲು ಬಿಡ್ಲಿಲ್ಲ. ಉದ್ದೇಶಪೂರ್ವಕವಾಗಿಯೇ ನನಗೆ ನಿದ್ರೆ ಭಂಗ ಮಾಡಿದ್ದಾರೆ.
ರನ್ಯಾ ಆರೋಪ 2, 10ರಿಂದ 15 ಬಾರಿ ಮುಖಕ್ಕೆ ಹೊಡೆದಿದ್ದಾರೆ.
ನಾನು ಕೋರ್ಟ್ಗೆ ಹಾಜರಾಗುವ ತನಕ ನನ್ನ ಮುಖಕ್ಕೆ 10ರಿಂದ 15 ಬಾರಿ ಹೊಡೆದಿದ್ದಾರೆ. ತೀವ್ರ ಒತ್ತಡ ಮತ್ತು ಶಾರೀರಿಕವಾಗಿ ಹಿಂಸೆ ನೀಡಿದ್ದಾರೆ. ನನಗೆ ಶಾರೀರಿಕ ಹಿಂಸೆ ನೀಡಿ ಕಣ್ಣೀರು ಬರುವಂತೆ ಹೊಡೆದು ಒತ್ತಡ ಹಾಕಿದ್ದಾರೆ.
ರನ್ಯಾ ಆರೋಪ 3, ಬೆದರಿಕೆ ಹಾಕಿ 40 ಖಾಲಿ ಹಾಳೆಗೆ ಸಹಿ.
ನನಗೆ ಹೇಳಿಕೆ ಬರೆಯಲು ಒತ್ತಡ ಹಾಕ್ತಿದ್ರು. ನನ್ನ ತಂದೆಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಆದ್ರೂ ನಾನು ಅವರಿಗೆ ಸಹಕರಿಸದ ಕಾರಣ ತನಿಖಾಧಿಕಾರಿಗಳ ಪೈಕಿ ಒಬ್ಬರು ನೀನು ಸಹಿ ಹಾಕದಿದ್ರೆ ನಿನ್ನ ತಂದೆಯ ಹೆಸರು ಮತ್ತು ಗುರುತನ್ನ ಬಹಿರಂಗಪಡಿಸ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. 50ರಿಂದ 60 ಪುಟಗಳ ಸಾಕ್ಷ್ಯಪತ್ರ ಮತ್ತು 40 ಖಾಲಿ ಹಾಳೆಗಳಿಗೆ ನನ್ನಿಂದ ಬಲವಂತವಾಗಿ ಸಹಿ ಮಾಡಿಸಿಕೊಂಡಿದ್ದಾರೆ.
ರನ್ಯಾ ಆರೋಪ 4, ಸುಳ್ಳು ಆರೋಪ ಹೊರಿಸಿ ನನ್ನ ಸಿಲುಕಿಸಿದ್ದಾರೆ.
ನಾನು ಈ ಪ್ರಕರಣದಲ್ಲಿ ನಿರ್ದೋಷಿ. ನನ್ನ ವಿರುದ್ಧ ಸುಳ್ಳು ಆರೋಪ ಹೊರಿಸಲಾಗಿದೆ. ದೆಹಲಿಯಿಂದ ಕೆಲ ಪ್ರಮುಖ ವ್ಯಕ್ತಿಗಳು ಆಗಮಿಸಿದ್ರು. ಅವರನ್ನ ರಕ್ಷಿಸಲು ನನ್ನನ್ನ ತಪ್ಪಾಗಿ ಸಿಲುಕಿಸಲಾಗಿದೆ. ದೆಹಲಿಯಿಂದ ಬಂದ ಅಧಿಕಾರಿಗಳೇ ನನ್ನ ವಿರುದ್ಧ ಸುಳ್ಳು ಆರೋಪ ಹೊರಿಸಿದ್ದಾರೆ.
ಹೀಗೆ 7 ಅಂಶಗಳನ್ನೊಳಗೊಂಡ 4 ಪುಟಗಳ ಪತ್ರ ಬರೆದಿರೋ ರನ್ಯಾ, ನಾನು ಸುಳ್ಳು ಆರೋಪದಲ್ಲಿ ಸಿಲುಕಿದ್ದೇನೆ, ನ್ಯಾಯ ಕೊಡಿಸಿ ಅಂತ ಬೇಡಿಕೊಂಡಿದ್ದಾಳೆ. ರನ್ಯಾ ಅಕೌಂಟ್ಗೆ ಸೇರಿತ್ತು ಕೋಟಿ ಕೋಟಿ ದುಡ್ಡು. ರನ್ಯಾ ಅಧಿಕಾರಿಗಳ ವಿರುದ್ಧ ಏನೇ ಆರೋಪ ಮಾಡಿದ್ರೂ ಡಿಆರ್ಐ ತನಿಖೆ ಚುರುಕುಗೊಳಿಸಿದೆ. ಪಾಸ್ಪೋರ್ಟ್ ಮತ್ತು ಪಾಸ್ಬುಕ್ ಶೋಧಿಸಿದಾಗ ರನ್ಯಾ ಬ್ಯಾಂಕ್ ಖಾತೆಯ ಖಜಾನೆ ಬಹಿರಂಗವಾಗಿದೆ. 2 ವರ್ಷಗಳಿಂದ ರನ್ಯಾ ಬ್ಯಾಂಕ್ನಲ್ಲಿ ಯಾವುದೇ ಹಣದ ವ್ಯವಹಾರ ನಡೆದಿಲ್ಲ ಅನ್ನೋದು ಗೊತ್ತಾಗಿದೆ. ಆದರೆ ಕಳೆದ ವರ್ಷ ಅಕ್ಟೋಬರ್ನಲ್ಲಿ 20 ಲಕ್ಷ ಹಣ ಜಮೆಯಾಗಿದ್ದು, ನಂತರ ಕೋಟಿ ಕೋಟಿ ವ್ಯವಹಾರ ನಡೆದಿರೋದು ಬಯಲಾಗಿದೆ. ಅಪ್ಪನ ಸರ್ಕಾರಿ ವಾಹನವೇ ಚಿನ್ನ ಸಾಗಿಸಲು ಸಾರೋಟ್. ಇನ್ನು ಮತ್ತೊಂದು ಕಡೆ ರನ್ಯಾ ಪ್ರೋಟೋಕಾಲ್ ಬಗ್ಗೆ ಐಎಎಸ್ ಅಧಿಕಾರಿ ಗೌರವ್ ಗುಪ್ತಾ ನೇತೃತ್ವದಲ್ಲಿ ತನಿಖೆ ನಡೆಸಲಾಗ್ತಿದೆ. ಈ ವೇಳೆ ತಂದೆ ರಾಮಚಂದ್ರ ರಾವ್ಗೆ ಕೊಟ್ಟ ಸರ್ಕಾರಿ ವಾಹನದಲ್ಲೇ ಗೋಲ್ಡ್ ಸ್ಮಗ್ಲಿಂಗ್ ನಡೆಯುತ್ತಿತ್ತು ಅನ್ನೋ ಸ್ಫೋಟಕ ಮಾಹಿತಿ ತನಿಖೆ ವೇಳೆ ಬಯಲಾಗಿದೆ. ಹೀಗಾಗಿ ಪ್ರೋಟೋಕಾಲ್ ನೀಡಿದ್ದ ಅಧಿಕಾರಿಗಳಿಗೆ ನಡುಕ ಶುರುವಾಗಿದೆ. ಈ ಬಗ್ಗೆ ತನಿಖೆ ನಡೆಯುತ್ತಿದೆ ಅಂತ ಗೃಹ ಸಚಿವ ಪರಮೇಶ್ವರ್ ಹೇಳಿದ್ದಾರೆ.
ಸರ್, ಸರ್ಕಾರಿ ಕಾರನ್ನು ಬಳಕೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಕೇಳಿ ಬರ್ತದೆ.
ಅಲ್ಲ, ಅದು ಇನ್ವೆಸ್ಟಿಗೇಷನ್ ಮಾಡ್ತಿದಾರಲ್ಲ ಈಗ, ಅದನ್ನೇ ತಾನೇ ನಾವು ಆದೇಶ ಮಾಡಿರೋದು. ಎಲ್ಲವನ್ನು ಕೂಡ ಅವರು ವರದಿ ಬರೋವರೆಗೂ ಸ್ವಲ್ಪ ಕಾಯ್ಬೇಕು.
ಇನ್ನು ಪ್ರೋಟೋಕಾಲ್ ಮತ್ತು ಸಚಿವರ ಭಾಗಿ ಬಗ್ಗೆ ಪ್ರತಿಕ್ರಿಯಿಸಿರೋ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಪ್ರೋಟೋಕಾಲ್ ವ್ಯವಸ್ಥೆ ಕೊಟ್ಟು ಚೆಕ್ಕಿಂಗ್ ನಡೆಸದೆ ಬಿಟ್ಟಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸಚಿವರೊಬ್ಬರ ಹೆಸರು ಕೇಳಿ ಬರ್ತಿದ್ದು ಸಿಬಿಐ ತನಿಖೆಯಾಗಬೇಕು ಅಂತ ಆಗ್ರಹಿಸಿದ್ದಾರೆ.
ರಾಜ್ಯ ಸರ್ಕಾರದ ಕೆಲವು ಮಂತ್ರಿಗಳದ್ದು ಇದರಲ್ಲಿ ಪಾತ್ರ ಇದೆ ಅನ್ನುವಂಥ ಮಾತುಗಳು ನಡೀತಾ ಇದೆ. VIP cover ಹೇಗೆ ಸಿಕ್ತು, ಅವ್ರ ಪ್ರೋಟೋಕಾಲ್ ಕವರ್ ಮೂಲಕ ವಿಶೇಷವಾದಕ್ಕೆ ಅವರನ್ನು ವಿಮಾನ ನಿಲ್ದಾಣದಿಂದ ಕಸ್ಟಮ್ ತಪ್ಪಿಸಿ ಹೊರಗಡೆ ಹೇಗೆ ಬಂದರು? CBI ತನಿಖೆ ಅದು ವಿಮಾನ ನಿಲ್ದಾಣದ ವ್ಯಾಪ್ತಿಯಲ್ಲಿ ನಡೆದರೂ ನಡೀತಾ ಇದೆ. ಒಟ್ಟಾರೆ ಎಲ್ಲ ಸಂಪೂರ್ಣ ತನಿಖೆಯನ್ನು CBIಗೆ ಒಪ್ಪಿಸ್ಬೇಕು.
ಆದ್ರೆ ಈ ಆರೋಪಕ್ಕೆ ತಿರುಗೇಟು ಕೊಟ್ಟಿರೋ ಕೈ ಕಲಿಗಳು ಕೇಂದ್ರ ಸಚಿವರೇ ಆಗಿರಬಹುದು ಅಂತ ಪಂಚ ಕೊಟ್ಟಿದ್ದಾರೆ.
ಗೋಲ್ಡ್ ಸ್ಮಗ್ಲಿಂಗ್ ಇದರಲ್ಲಿ ಮಿನಿಸ್ಟರ್ದು ಏನು ರೋಲ್ ಇರೋಕ್ಕೆ ಸಾಧ್ಯ ಇದೆ? ಏರ್ಪೋರ್ಟ್, ಈಗ ಏರ್ಪೋರ್ಟೇ ನಮ್ಮ ಅಂಡರ್ ಬರ್ತಾವ? ಗೌರ್ಮೆಂಟ್ ಆಫ್ ಇಂಡಿಯಾ ಅಂಡರ್ ಬರೋದು ಅದು. ಅವ್ರೇನೋ ಕನ್ಫ್ಯೂಸ್ ಆಗಿ ಹೇಳಿರ್ಬೇಕು ನೋಡಿ, ಸೆಂಟ್ರಲ್ ಮಿನಿಸ್ಟರ್ ಅಂತಿರ್ಬೇಕು.
ಇದ್ರಾಗ ಯಾರ್ದು ಪಾತ್ರ ಇಲ್ಲ, ನನ್ನ ಲೆಕ್ಕಲ್ಲಿ ಯಾರ್ದು ಪಾತ್ರ ಬರೋಲ್ಲ. ಅಲ್ಲಿ ಯಾರು ಬರ್ತಾರೆ, ಯಾರೋ ಫೋನ್ ಮಾಡಿ ಹೇಳ್ತಾರೆ, ನಮ್ಮವ್ರು ಬಿಡಿಸ್ತಾರೆ, ಒಳಗೆ ಬಿಡಿಸ್ತಾರೆ, ಕರ್ಕೊಂಡ್ಬರ್ತಾರೆ. ಆ ಥರದ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ, BJP ಅವರು ಫೋನ್ ಮಾಡಿ ಹೇಳ್ತಾರೆ, ನಾವು ಹೇಳ್ತೀವಿ, JDSನವ್ರು ಹೇಳ್ತಾರೆ, ಏರ್ಪೋರ್ಟ್ನಲ್ಲಿ ನಮ್ಮವ್ರಿಗೆ ಬಿಡಿಸಿ ನಮ್ಮವ್ರು ಕರ್ಕೊಂಬನ್ನಿ ಅಂತ. ಇದೇನು ಹೊಸದಲ್ಲ, ಚಿನ್ನ ತರೋದು, ನೀವು ಡ್ರಗ್ಸ್ ತರೋದು ಹೊಸದೇನಲ್ಲ.
ಇದೆಲ್ಲದರ ಮಧ್ಯೆ ರನ್ಯಾ ಕಾರ್ ಚಾಲಕನನ್ನ ಬಂಧಿಸಲಾಗಿದೆ. ಆದ್ರೆ ವಂಚನೆ ಕೇಸ್ ಸಂಬಂಧ ದೀಪಕ್ನನ್ನ ಬಂಧಿಸಲಾಗಿದೆ. ಗೋಲ್ಡ್ ಕೇಸ್ಗೂ ದೀಪಕ್ಗೂ ಸಂಬಂಧವಿಲ್ಲ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಇನ್ನು ರನ್ಯಾ ಜಾಮೀನಿಗಾಗಿ ಸೆಷನ್ಸ್ ಕೋರ್ಟ್ ಮೆಟ್ಟಿಲೇರಿದ್ದಾಳೆ. ಮಾಜಿ ಬಾಯ್ ಫ್ರೆಂಡ್ ತರುಣ್ ರಾಜ್ ಜಾಮೀನು ಅರ್ಜಿ ಸೋಮವಾರಕ್ಕೆ ಮುಂದೂಡಿಕೆಯಾಗಿದೆ. ಜಗದೀಶ್ ರಾಚಪ್ಪ ಜೊತೆ ಕಿರಣ್, TV9 Bengaluru.